ಸ್ವಾಮಿ ಪರಮಾತ್ಮ, ನಮ್ಮಪ್ಪ, ನಮ್ಮಪ್ಪ ಸ್ವಾಮಿ ಪರಮಾತ್ಮ.
ಒಳಗೆ ಹೋಗಿ, ಒಳಗೆ ಹೋಗಿ, ಒಳಗೆ ಹೋಗಿ. ಇಲ್ಲಿ, ಇಲ್ಲಿ, ಇಲ್ಲೊಂದು.
ಸ್ವಾಮಿ ಪರಮಾತ್ಮ, ನಮ್ಮಪ್ಪ. ಓ ದನ ಹರ್ಕಂತ.
ಇಲ್ಲೊಂದು, ಇಲ್ಲೊಂದು, ಇಲ್ಲೊಂದು.
ಪರಮಾತ್ಮ.
ಬಂತು, ಈ ಕಡೆಗೆ ಬಂತು ಮತ್ತೆ.
ನಡ್ರಿ, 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 ಒಳಗೆ ನಡ್ರಿ, ಒಳಗೆ ನಡ್ರಿ, ಒಳಗೆ ನಡ್ರಿ.
ನಮ್ಮಪ್ಪ.
ಇಲ್ಲೊಂದು ಬಂತು.
ಒಳ್ಳೇದ್ ಮಾಡ ನಮ್ಮಪ್ಪ.
ಶಿವನೇ ಕಳ್ಸೋ ಮಗ, ಶಿವನೇ ಕಳ್ಸೋ ಇದ.
ಕಳ್ಸನ್, ತಡಿ ತಡಿ ಸ್ವಾಮಿ ಪರಮಾತ್ಮ. ಸ್ವಾಮಿ ಪರಮಾತ್ಮ.
ಮಾಡುತ್ತಾ ಭಗವಂತ.
ಸ್ವಾಮಿ ಪರಮಾತ್ಮ.
ಸುಮ್ಮನೆ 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 ರೀ, ಮಾತಾಡ್ಬೇಡಿ.
ಸ್ವಾಮಿ ಪರಮಾತ್ಮ ನಮ್ಮಪ್ಪ.
ಹತ್ರದಲ್ಲಿ ನೋಡ್ದು ಭಗವಂತನ.
ಓ ಭಗವಂತ ಸ್ವಾಮಿ ನಮ್ಮಪ್ಪ ಪರಮಾತ್ಮ.
ಗಂಡು ಮಾಡ್ಬೇಕು.
ಅಲ್ಲಿ ಯಾಕಣ ಅಷ್ಟೊಂದು ಗಾಬರಿ ಮಾಡಿ ಇಟ್ಟಿದ್ರೆ ಆ ಮೂಲೆಲೆ? ಇವು ಗಾಬರಿ ಆಗಿ ಹಿಂಗಾಗಿ ಆಡ್ತಿರೋದು.
ಕ್ವಾರಲ್ಲಿ ಹೊಡಿತಾ.
ಹೊಡಿತಂತ ಎತ್ತಿಗೆ ದನೆಲ್ಲ ಹೋಡು.
ಹ್ಞೂ, ಹೋಗ್ ಹೋಗ್.
ದನೆಲ್ಲ ಹೊಡ್ಕೊಂಡು ಹೋದ್ವು ಮನೆ.
ಹ್ಞೂ, ಹಿಂಗ್ ಅಂದ್ಬಿಡ್ತಲ್ಲ, ಎತ್ತು ನೋಡ್ಲಿಲ್ಲ ನಾವು. ಕಡೆಗೆ ಬಂದು ಈಚೆಗೆ ಒಳಗೆ.
ಹೋಗಂಗಿಲ್ಲ.
ಸ್ವಾಮಿ ಪರಮಾತ್ಮ ನಮ್ಮಪ್ಪ.
ಓ, ಪೈಪ್ ಎಲ್ಲ ತುಂಡು ತುಂಡಾಗೋದು. ಫಾರೆಸ್ಟ್ನವ್ರಿಗಾರು ಫೋನ್ ಮಾಡ್ಬೇಕಾಯ್ತು.
ಅದು ಒಳಗೆ ಹೋಗಿ, ಜೀಪ್ ಇಲ್ಲೇ ಇದೆ ಅಮ್ಮ, ಹಿಂದೇನಿದೆ. ನೀವು ಸ್ವಲ್ಪ ಒಳಗೆ ಬನ್ನಿ.
ಮತ್ತೆ ಅವ್ರ ಹೆಸರು ಇದು ಕಡ್ದು ಮುಂದೆ ಹೋಗ್ತಾವ.
ನೀವು ಕೂಗಾಡಿದ್ರೆ ದನಕ್ಕೆ ಇದು ಮಾಡ್ತವೆ. ಸುಮ್ಮನೆ ಇದ್ರೆ ನಿಮ್ಗೆ ಅಷ್ಟು ಒಳ್ಳೇದು. ಪಟಾಕಿ ತಗೊಬನ್ನಿ ಕೇಳ. ಚೂರು ಒಳಕ್ಕೆ ಒಳಕ್ಕೆ ಹೋಗಿ.
ಪಟಾಕಿ ಏನಾದ್ರು ಇದ್ರೆ
ನೋಡಿ.
ಡ್ರಮ್ ಏನ್ ಮಾಡಿತ್ತು?
ಓ, ಈ ಡ್ರಮ್ನು ಮಾಡುತ್ತೆ.
ಪಟಾಕಿ ತಗೊಂಡ್ರಾ?
ಅವು ಡ್ರಮ್ಮು ಅಂದ್ರೆ ಒಂದು ಚಂದ ನೋಡಿ.
ಹೋಗುತ್ತೆ.
ಎರಡು ಎರಡು ಕೆಡವಾಡಕ್ ಬಂದ್ಬಿಟ್ವಲ್ಲೋ.
ಡ್ರಮ್ನೇ ಅತ್ಲಾಗ ಓಲ್ಸಿ.
ಪರಮಾತ್ಮ.
ಡ್ರಮ್ ಪುಡಿ ಪುಡಿ.
ಒಳಗೆ ಬರಕ್ಲ ಸುಮ್ಕು. ಸ್ವಾಮಿ ಪರಮಾತ್ಮ ನಮ್ಮಪ್ಪ.
ಚೂರು ಒಳಕ್ಕೆ ಹೋಗಿ.
ಹ್ಞೂ ಹ್ಞೂ ಬಾರ ಬಾರಣ.
ತಿಂದು ಹೋಗು ಪುಣ್ಯಾತ್ಮ.
ತಿನ್ನು ತಿನ್ನು ತಿನ್ನು.
ಕುಳ್ಳಿದ್ಯಾ? ನಿಮ್ಮ ಹತ್ರ ಪಟಾಕಿ ಇದಾವಮ್ಮ?
ಪಟಾಕಿ ಇಲ್ಲ ಅಣ್ಣ. ಪಟಾಕಿ ಇದಾವ ಆಂಟಿ?
ಅದು ಬಂತು ಈ ಕಡೆಗೆ. ಯಾವ್ದು ಮದದಲ್ಲಿ ತಣ?
ಎರಡು ಮದ್ದಲ್ಲಿದ್ದಾವೆ.
ಭೀಮ ಎಲ್ಲಿ? ನಮ್ಮೂರಲ್ಲಿ ಇದೆಯಾ?
ಅದೇ ಭೀಮಾ.
ಅದೇ ಭೀಮನಾ?
ಕೊಡಿ ಕೊಡಿ, ಪಟಾಕಿ ಕೊಡಿ. ಇದೆಯಾ?
ಇಲ್ಲ ಕಣಣ್ಣ.
ಪಟಾಕಿದೆ, ಪಟಾಕಿ ಗೋಪಿ, ಪಟಾಕಿ ಪಟಾಕಿ
ಛೀ!
ಪಟಾಕಿ ಇಲ್ವಾ? ನಡಿಯ ನಮ್ಮಪ್ಪ, ಸಾಕು. ಈಗ ನಷ್ಟ ಮಾಡಿರೋದೇ ಸಾಕು. ನಡಿಯ ನಮ್ಮಪ್ಪ, ಕೈ ಮುಗಿತೀನಿ, ನಡಿಯಪ್ಪ, ಸಾಕು ನಡಿಯಪ್ಪ, ಸಾಕು ನಡಿಯ ಭಗವಂತ, ನಡಿಯಪ್ಪ ಸ್ವಾಮಿ.
ಒಳಕ್ಕೆ ಹೋಗಿ, ಒಳಕ್ಕೆ ಹೋಗಿ, ಒಳಕ್ಕೆ ಹೋಗಿ ಅಮ್ಮ.
ಹ್ಞೂ. ಓ ಅಪ್ಪ, ಎಂಥದಿತ್ತು ಬೊಮ್ಮು.
ಇಲ್ವಾ?
ಚೂರಲ್ಲಿ ಈ ಕಡೆಗೆ ಬನ್ನಿ, ನೀವು ಹಿಂದಕ್ಕೆ ಬನ್ನಿ. ಏಯ್! ಏಯ್! ಏಯ್!
ಗಾಡಿನೂ ನಿಂತಲ್ಲಪ್ಪ ಸ್ವಾಮಿ ಪರಮಾತ್ಮ.
ಸಿಟ್ಟು ಸಿಟ್ಟು ಸಿಟ್ಟು.
ಗಾಡಿನೂ ನಿಂತಲ್ಲ ನಮ್ಮಪ್ಪ ಪರಮಾತ್ಮ.
ಬಂತು ಬಂತು.
ಒಳಕ್ಕೆ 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 ಒಳಕ್ಕೆ.
ಒಳಕ್ಕೆ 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 ಬನ್ನಿ, ಒಳಕ್ಕೆ ಬನ್ನಿ. ನೀವು ಬನ್ನಿ, ಒಳಕ್ಕೆ ಬನ್ನಿ, ಒಳಕ್ಕೆ ಬನ್ನಿ.
ಪಟಾಕಿಲ್ವಾ? ನಂಗೆ ಒಬ್ರು ಸಿಗಲ್ವ?
ತರಕ್ ಹೋಗಿದಾರಮ್ಮ ಜೀಪಲ್ಲಿ.
ಜೀಪಲ್ಲಿದ್ದಾವ.
ತರಲ್ಲ ಮಗ, ಹೋಗಿ ಯಾರಮ್ಮ.
ಜೀಪ್ ಬರ್ತಾವತ್ತೆ.
ಕರ ಕರ ಕರ
ಏಯ್, ಬರವ ಬರವ.
ಇಲ್ಲ ಇಲ್ಲ, ಆ ಕಡೆದ್ ಬಂತಲ್ಲ, ಅದಕ್ಕೆ ಸುಮ್ಮನೆ ಆಯ್ತು.
ಅಲ್ಲಿ
ವಾ.
ಹೈ,
ಕರನೇ ಬೇಕಿತ್ತು ನಿಂಗೆ.
ಹೋಗ್. ಗೋಪಿ, ಒಳಕ್ ಬಾ.
ಬಾರಪ್ಪ ಸ್ವಾಮಿ, ಮೀ ಬಾರಪ್ಪ.
ಅದು ರೋಡಿಗೆ ಕಾಯ್ತೈತೆ. ಜೂಮ್ ಕಡಿಮೆ ಮಾಡಲ್ಲ.
ಜೂಮ್ ಕಮ್ಮಿ ಮಾಡಿನ ಕಾಣಲ್ಲ.
ಏಯ್, ನಡಿ ಕಡಿಕೆ.
ಹೆಂಗ್ ಹೊಡೆದಾಡಿದ ರಾತ್ರಿ ರಕ್ತ ಬಂದಿದೆ.
ಅಲ್ಲೋ ಗುದ್ದುತ್ತೆ ನೋಡಿ ಇವಾಗ.
ಎಲ್ಲ ಗುದ್ದುತ್ತೆ.
ಏಯ್ ಏಯ್, ಯಮ್ನರ ಬಾ ಕಡಿಕೆ.
ಗಾಡಿ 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 ಎತ್ತಾಕುತ್ತೀಗ.
ಏಯ್ ಏಯ್ ಏಯ್,
ಹೋಗ ಹೋಗ ಆ ಕಡೆ.
ಗಾಡಿ ಎತ್ತಾಕುತ್ತ ಅಂತ. ಯಾರ ಮನೆ ಪಟಾಕಿಲ್ವಾ? ಯಾರ ಮನೆ ಪಟಾಕಿಲ್ವಾ?
ಊರಲ್ಲಿ ಒಂದ್ ಪಟಾಕಿ ಇಟ್ಕೊಂಡಿಲ್ಲ ಹಂಗಾರೆ.
ಹೋ ಹೋಗಿ.
ಏಯ್, ಎದುರುಗಡೆ ಬರ್ಬೇಡಿ, ಓಡ್ರ.
ಕುಸ್ತಿ ಬಿದ್ದಿರದಮ್ಮ, ಏನ್ ಮಾಡ್ತೀರಾ?
ಅಲ್ಲಿ ದನ ಕಟ್ಟಕ್ಕಿರಲ್ಲ ಯಾರಲ್ಲಿ?
ಓ.
ದನ ಯಾಕೆ?
ಕತ್ತಿದ್ಯಾ? ಕತ್ತಿದ
ಆ? ಕತ್ತಿ ಕೊಡಿ, ಕತ್ತಿ ಕೊಡಿ.
ಗೊತ್ತಿಲ್ಲ ಕಣ ಮಗ, ಕಳದ್ ಬಂದ್ರು.
ಅಯ್ಯೋ, ದನ
ಆಮೇಲೆ ಬೇಗ ದನ ಬಿಚ್ಕೊಳ್ಳಿಲ್ಲ ಅಂದ್ರೆ.
ದನ ಅಜಯ್ ಕತ್ತಿ ಬಿಚ್ಚೋದು ಕತ್ತಿ ಕೊಡ್ರಿ.
ಬಿಚ್ಕೊಳ್ಳಿ, ಕರ ಬಿಚ್ಕೊಳ್ಳಿ ಬೇಗ.